ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my channel. ನನ್ನ ಚಾನಲ್ನ ಮತ್ತೊಂದು ಹೊಸ ವಿಡಿಯೋಕ್ಕೆ ನಿಮ್ಗೆಲ್ಲ ಸ್ವಾಗತ. ತುಂಬಾ ದಿನಗಳ ನಂತರ ನಾನು ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಸುಮಾರು ಗ್ಯಾಪ್ ಆಗಿತ್ತು, ಎರಡು ವಾರನೇ ಆಗಿತ್ತು ನಾನು ವಿಡಿಯೋವನ್ನ ಹಾಕದೇನೆ. ನಾನು ಹಾಗೆ ಇವತ್ತು ಒಂದು ವಿಶೇಷವಾದ ವ್ಲಾಗ್ ಅನ್ನ ಮಾಡ್ತಾ ಇದ್ದೀನಿ. ಬೆಂಗಳೂರು ಅಂದ ತಕ್ಷಣ ಸಾಮಾನ್ಯವಾಗಿ ಬೆಂಗಳೂರಲ್ಲಿ ಇರೋರಿಗೆ ಅಷ್ಟೇ ಅಲ್ದೇನೆ ಬೆಂಗಳೂರಲ್ಲಿ ಇರದೇ ಹೋದವ್ರಿಗೆ ಕೂಡ ಬೆಂಗಳೂರು ಅಂದ ತಕ್ಷಣ ನೆನ್ಪಲ್ ಬರೋ ಒಂದು ವರ್ಡ್ ಇದೆ. ಅದು ಯಾವ್ದು ಅಂತ ಈಗಾಗ್ಲೇ ನಿಮ್ ಮನ್ಸಲ್ಲಿ ಬಹುಶಃ ಇಮ್ಯಾಜಿನ್ ಮಾಡಿರ್ಬಹುದು ನೀವು ಕೂಡ. ಬೆಂಗಳೂರು ಅಂದ ತಕ್ಷಣ ನೆನ್ಪಲ್ ಬರೋವಂತಹ ಒಂದು ಶಬ್ದ ಅಂದ್ರೆ ಅದು ಮೆಜೆಸ್ಟಿಕ್. ತುಂಬಾ ಫೇಮಸ್ ಏರಿಯಾ ಇದು. ಬೆಂಗಳೂರು ಅಂದ್ರೆ ಮೆಜೆಸ್ಟಿಕ್ ಅಂತ ಹೇಳ್ಬಹುದು, ಒಂದು ಪಾಪ್ಯುಲರ್ ವರ್ಡ್ ಆಗಿದೆ. ಹಾಗೆ ಇವತ್ತು ನಾನು ಮೆಜೆಸ್ಟಿಕ್ ಅಲ್ಲಿ ಇದ್ದೀನಿ. ನೀವು ನೋಡ್ತಾ ಇರ್ಬೋದು, ತುಂಬಾ ಬಸ್ಗಳೆಲ್ಲ ಇಲ್ಲಿ ಓಡಾಡತ್ತೆ. K S R T C bus ಕೂಡ ಇದೆ, ಹಾಗೆ ಬಿ ಎಂ ಟಿ ಸಿ ಬಸ್ಗಳು ಕೂಡ ಇವೆ. ಹಾಗೆ ಇಲ್ಲಿ ಮೆಟ್ರೋ ಕನೆಕ್ಟಿವಿಟಿ ಕೂಡ ಇದೆ ಹತ್ರದಲ್ಲೇ. ಹಾಗೆ ಅದ್ರ ಹತ್ರದಲ್ಲಿ ರೈಲ್ವೆ ಸ್ಟೇಷನ್ ಕೂಡ ಇದೆ. ಅಂದ್ರೆ ಬೆಂಗಳೂರು ಶಹರಕ್ಕೆ ಎಲ್ಲಾ ಭಾಗದಿಂದಾನು ಜನರನ್ನ ಕನೆಕ್ಟಿವಿಟಿಗೊಳಿಸುವಂತಹ ಸ್ಥಳ ಮೆಜೆಸ್ಟಿಕ್ ಏರಿಯಾ. ತುಂಬಾ ಫೇಮಸ್ ಏರಿಯಾ, ತುಂಬಾ ಹಳೆಯದಾದ ವರ್ಡ್ ಇದು. ಇವತ್ತಿನ ವಿಡಿಯೋದಲ್ಲಿ ಮೆಜೆಸ್ಟಿಕ್ ಅನ್ನೋ ಹೆಸರು ಯಾಕೆ ಬಂತು, ಮೆಜೆಸ್ಟಿಕ್ ಬಗ್ಗೆ ನಿಮ್ಗೆ ಏನ್ ಗೊತ್ತಿದೆ, ಮೆಜೆಸ್ಟಿಕ್ ಬಗ್ಗೆ ನಿಮ್ಗೆ ಗೊತ್ತಿರದ ವಿಚಾರವನ್ನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಬನ್ನಿ ನೋಡೋಣ ಮೆಜೆಸ್ಟಿಕ್ ಬಗ್ಗೆ ಹೇಗೆ ಅಂತ, ಮೆಜೆಸ್ಟಿಕ್ ಹೇಗಿದೆ ಅಂತ ನೋಡಿ. ಎಷ್ಟೊಂದು ಜನಸಾಗರವನ್ನ ನೀವು ಇಲ್ಲಿ ನೋಡ್ಬೋದು. ಹಾಗೆ ಎಷ್ಟೊಂದು ಬಸ್ಗಳನ್ನ ಕೂಡ ನೀವು ನೋಡ್ಬೋದು. ತುಂಬಾ ಬಸ್ಸಸ್ಗಳು ಓಡಾಡತ್ತೆ. ಹಾಗೆ ಜನಸಂಖ್ಯೆ ಕೂಡ ಇಲ್ಲಿ ತುಂಬಾನೇ ಓಡಾಡ್ತಾನೆ ಇರ್ತಾರೆ ಜನರು. ಅಂದ್ರೆ ಈ ಬೆಂಗಳೂರಲ್ಲಿ ಒಂದು ಭಾಗದಿಂದ ಇನ್ನೊಂದು ಭಾಗಕ್ಕೆ ಹೋಗೋಕೆ ಇದು ಕನೆಕ್ಷನ್ ಕೊಡತ್ತೆ. ಬಸ್ಗಳ ಮೂಲಕ, ಸಾರಿಗೆ ಸಂಪರ್ಕಗಳ ಮೂಲಕ ಮೆಜೆಸ್ಟಿಕ್ ಅನ್ನ ಸಂಪರ್ಕ ಮಾಡ್ತಾರೆ. ಹಾಗೆ ಬೇರೆ ಬೇರೆ ಊರುಗಳಿಂದ ಬೆಂಗಳೂರು ಶಹರಕ್ಕೆ ಉದ್ಯೋಗಕ್ಕೆ ಅಂತ ಬರ್ತಾರೆ. ಹಾಗೆ ಬೇರೆ ಬೇರೆ ಕಾರಣಗಳಿಗೋಸ್ಕರ ಬೆಂಗಳೂರನ್ನ ತಲುಪ್ತಾರೆ. ಅದಕ್ಕೆಲ್ಲ ಇದು ಒಂದು ದೊಡ್ಡ ಕನೆಕ್ಟಿವಿಟಿ ಅಂತ ಹೇಳ್ಬೋದು. ಗೊತ್ತಿರದೆ ಹೋಗಿರೋ ವಿಷಯ ಸಾಕಷ್ಟಿದೆ. ಇವತ್ತಿನ ವಿಡಿಯೋದಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ.
ಮೆಜೆಸ್ಟಿಕ್ ಅನ್ನೋ ಹೆಸರು ಕೇಳಿದ ತಕ್ಷಣ ನಮ್ಮ ಮೈಂಡಲ್ಲಿ ಬರೋದು ದೊಡ್ಡದಾದ ಬಸ್ ನಿಲ್ದಾಣ ಅಂತ. ಆದರೆ ಇದರ ಅಫಿಷಿಯಲ್ ಹೆಸರು ಕೆಂಪೇಗೌಡ ಬಸ್ ನಿಲ್ದಾಣ ಅಂತ. ಬಹುಶಃ ಕೆಂಪೇಗೌಡ ಬಸ್ ನಿಲ್ದಾಣ ಅಂದರೆ ಎಲ್ರಿಗೂ ಅರ್ಥ ಆಗೋದಿಲ್ಲ, ಒಂದು ಕ್ಷಣ ತಬ್ಬಿಬ್ಬಾಗ್ತಾರೆ, ಇದು ಯಾವ ಹೊಸ ಹೆಸರು ಅಂತ. ಅದೇ ನೀವು ಮೆಜೆಸ್ಟಿಕ್ ಅಂತ ಹೇಳಿ ತಕ್ಷಣಕ್ಕೆ ಕಂಡು ಹಿಡಿದು ಬಿಡ್ತಾರೆ, ಇದು ಬಸ್ ನಿಲ್ದಾಣನೇ, ಇದು ಇಲ್ಲೇ ಇದೆ ಅಂತ ಗೊತ್ತಾಗ್ಬಿಡತ್ತೆ. ಬೆಂಗಳೂರಿನ ಹೃದಯ ಭಾಗದಲ್ಲಿರೋ ಈ ಮೆಜೆಸ್ಟಿಕ್ ಅನ್ನೋ ಹೆಸರು ಎಷ್ಟು ಪಾಪ್ಯುಲರ್ ಆಗಿದೆ ಅಂದರೆ ಇದು ಬಹಳ ಹಿಂದಿನಿಂದ ಬಂದಿರೋ ಹೆಸರು. ಹತ್ತೊಂಬತ್ತು ನೂರ ಇಪ್ಪತ್ತರ ಸಮಯದಲ್ಲಿ ಇಲ್ಲಿ ಚಿತ್ರಮಂದಿರ ಇತ್ತಂತೆ, ಬಹಳ ಫೇಮಸ್ ಕೂಡ ಆಗಿತ್ತಂತೆ. ಹಾಗೆ ಅದ್ರ ಒಳಗಡೆ ಮೂರ್ನಾಲ್ಕು ಟಾಕೀಸ್ಗಳು ಕೂಡ ಇದ್ವಂತೆ.
ಕಾಲಕ್ರಮೇಣವಾಗಿ ಒಂದೊಂದೇ ಟಾಕೀಸ್ಗಳು ಮುಚ್ಚುತ್ತಾ ಬಂದವು. ಆದರೆ ಮೆಜೆಸ್ಟಿಕ್ ಅನ್ನೋ ಪಾಪ್ಯುಲರ್ ಹೆಸರು ಇವತ್ತಿಗೂ ಕೂಡ ಹಾಗೆ ಉಳ್ಕೊಂಡಿದೆ. ಭವ್ಯವಾದ ಅನ್ನೋ ಅರ್ಥ ಕೊಡೋ ಈ ಬಸ್ ನಿಲ್ದಾಣ ಏಷ್ಯಾ ಖಂಡದಲ್ಲೇ ಅತಿ ದೊಡ್ಡ ಬಸ್ ನಿಲ್ದಾಣ ಆಗಿದೆ. ನಮ್ಮ ಮಾಜಿ ಮುಖ್ಯಮಂತ್ರಿಗಳಾದ ಆರ್ ಗುಂಡೂರಾವ್ ಅವರ ನೇತೃತ್ವದಲ್ಲಿ ಇದು ನಿರ್ಮಾಣಗೊಂಡಿರುವಂತಹದ್ದು. ಹಿಂದೆ ಈಗಿರೋ ಮೆಜೆಸ್ಟಿಕ್ ಏರಿಯಾದಲ್ಲಿ ಧರ್ಮಾಂಬುದಿ ಕೆರೆ ಇತ್ತಂತೆ. ಧರ್ಮಾಂಬುದಿ ಕೆರೆ ಅಂದ್ರೆ ಬೆಂಗಳೂರಿನ ಹಳೆಯ ಕೆರೆಗಳಲ್ಲಿ ಒಂದು. ಹಾಗೆ ಆ ಕೆರೆಯ ನೀರೆಲ್ಲ ಬತ್ತಿ ಹೋದ್ಮೇಲೆ ಅದನ್ನ ಮುಚ್ಚಿ ಈಗಿರೋ ಮೆಜೆಸ್ಟಿಕ್ ಅನ್ನ ನಿರ್ಮಾಣ ಮಾಡಿದಾರಂತೆ. ಹಿಂದೆ ಈ ಜಾಗದಲ್ಲಿ ಸಾಕಷ್ಟು ಸಣ್ಣ ಪುಟ್ಟ ಕೆರೆಗಳು ಕೂಡ ಸುತ್ತಮುತ್ತ ಮೆಜೆಸ್ಟಿಕ್ ಸುತ್ತಮುತ್ತ ಏರಿಯಾದಲ್ಲಿ ಇದ್ವಂತೆ. ಕಾಲಕ್ರಮೇಣ ಅವನ್ನೆಲ್ಲ ಮುಚ್ಚಿ ಈಗಿರೋ ಅಂಗಡಿಗಳನ್ನ ಹಾಗೆ ಮಾರಾಟ ಮಳಿಗೆಗಳನ್ನ ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ K S R T C ಬಸ್ಗಳು ಒಂದ್ ಕಡೆ ನಿಲ್ಲತ್ತೆ. ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮ ಅಂದ್ರೆ ನಮ್ಮ ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳಿಗೆ, ತಾಲೂಕುಗಳಿಗೆ ಹೋಗೋ ಬಸ್ಗಳೆಲ್ಲ ಇಲ್ಲಿ ನಿಲ್ಲತ್ತೆ. ಜನರಿಗೆ ಕನ್ಫ್ಯೂಸ್ ಆಗ್ಬಾರ್ದು, ಬಹಳ ದೊಡ್ಡದಾಗಿರೋದ್ರಿಂದ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು ಅನ್ನೋ ಕಾರಣದಿಂದ ಬೇರೆ ಬೇರೆ ಭಾಗಗಳನ್ನ ಮಾಡಿದ್ದಾರೆ. ಅದಲ್ಲದೆ ಸಾಕಷ್ಟು ಪ್ರೈವೇಟ್ ಟ್ರಾವೆಲ್ಸ್ಗಳು ಕೂಡ ಮೆಜೆಸ್ಟಿಕ್ ಸುತ್ತಮುತ್ತಲು ಏರಿಯಾದಲ್ಲಿ ನಮಗೆ ಸಿಗತ್ತೆ. ಜನರನ್ನ ಬೇರೆ ಬೇರೆ ಊರಿಗೆ ತಲುಪ್ಸೋಕೆ ಇವು ಕೂಡ ಸಹಾಯ ಮಾಡತ್ತೆ. ಮೆಜೆಸ್ಟಿಕ್ ಸುತ್ತಮುತ್ತಲು ಏರಿಯಾದಲ್ಲಿ ಬೇರೆ ಬೇರೆ ಪ್ರೈವೇಟ್ ಟ್ರಾವೆಲ್ಸ್ಗಳು ಸಾಕಷ್ಟಿವೆ. ಹಾಗೆ ಈ ಆನ್ಲೈನ್ ಬುಕ್ಕಿಂಗ್ ಮೂಲಕ ಒಂದು ಊರಿಂದ ಒಂದು ಊರಿಗೆ ಹೋಗೋಕೆ ಈ ಒಂದು ಸ್ಥಳ ಮೆಜೆಸ್ಟಿಕ್ ಏರಿಯಾ ಏನಿದೆಯೋ ಬಹಳನೇ ಒಂದು ಪ್ರಮುಖವಾಗಿದೆ ಅಂತ ಹೇಳ್ಬೋದು. ಹಾಗೆ ಬಿ ಎಂ ಟಿ ಸಿ ಬಸ್ಸುಗಳು ನಿಲ್ಲೋ ಜಾಗ ಇದಾಗಿದೆ. ಬೆಂಗಳೂರಿನ ಬೇರೆ ಬೇರೆ ಒಂದು ಏರಿಯಾಕ್ಕೆ ಹೋಗೋಕೆ ಇವುಗಳು ಸಾವಿರಾರು ಸಂಖ್ಯೆಯಲ್ಲಿ ಪ್ರತಿದಿನ ಕೆಲಸ ಮಾಡ್ತಾ ಇವೆ. ಶಾಲೆ ಕಾಲೇಜುಗಳಿಗೆ ಹೋಗೋ ವಿದ್ಯಾರ್ಥಿಗಳನ್ನಾಗಿರ್ಬೋದು ಅಥವಾ ಬೇರೆ ಬೇರೆ ಒಂದು ವ್ಯಾಪಾರಕ್ಕಾಗ್ಲಿ ಅಥವಾ ಕೆಲ್ಸಕ್ಕಾಗ್ಲಿ ಉದ್ಯೋಗದ ನಿಮಿತ್ತವಾಗಿ ಒಂದು ಏರಿಯಾದಿಂದ ಇನ್ನೊಂದು ಏರಿಯಾಕ್ಕೆ ಹೋಗುವಂತಹ ಜನರನ್ನ ತಲುಪಿಸೋ ಕೆಲಸ ಬಿ ಎಂ ಟಿ ಸಿ ಬಸ್ಗಳು ಮಾಡ್ತಾ ಇವೆ. ಹಾಗೆ ಪ್ರತಿನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಇವುಗಳು ಕೆಲಸ ಮಾಡ್ತಾ ಇವೆ. ಬೆಂಗಳೂರಿನ ಫೇಮಸ್ ಏರಿಯಾದಂತಹ ಮೆಜೆಸ್ಟಿಕ್ ಅನ್ನ ಸಾಕಷ್ಟು ಚಲನಚಿತ್ರಗಳಲ್ಲಿ ಕೂಡ ಚಿತ್ರೀಕರಣ ಮಾಡಿದ್ದಾರೆ. ನೀವು ಸಹ ನೋಡಿರ್ಬೋದು. ಯಾವಾಗಲೂ ಜನರ ಕ್ರೌಡ್ ಹಾಗೆ ವಾಹನದ ಕ್ರೌಡ್ ಇಲ್ಲಿ ಇದ್ದೇ ಇರುತ್ತೆ. ಆದ್ರೆ ಇದನ್ನೆಲ್ಲ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರೋದು ನಮ್ಮ ವೃತ್ತಿನಿರತ ಕರ್ನಾಟಕ ಪೊಲೀಸ್. ಅವ್ರಿಗೆ ನಾವು ಒಂದು ಸೆಲ್ಯೂಟ್ ಹೊಡಿಲೇಬೇಕು. ಯಾಕೆಂದ್ರೆ ನಮ್ಗೆ ಅಪರೂಪಕ್ಕೆ ಒಂದ್ಸಲ ಹೋದಾಗ್ಲೇ ಯಾವಾಗ ನಮ್ಮ ಸ್ಥಳವನ್ನು ತಲುಪ್ತೀವೋ ಅನ್ನುವಷ್ಟ್ರ ಮಟ್ಟಿಗೆ ಇಲ್ಲಿ ನಮ್ಗೆ ಇರಿಟೇಟ್ ಆಗ್ತಾ ಇರತ್ತೆ, ತುಂಬಾ ಗಲಾಟೆ ಅನ್ಸತ್ತೆ. ಆ ವೃತ್ತಿಯಲ್ಲಿ ನಿರತರಾಗಿರೋ ಪೊಲೀಸರು ಯಾವತ್ತೂ ಕೂಡ ಒಂದು ರಿಸ್ಕ್ ತಗೊಂಡು ಇಲ್ಲಿಯ ಜನರನ್ನ ಕಾಪಾಡೋ ಕೆಲಸವನ್ನು ಮಾಡ್ತಾ ಇರ್ತಾರೆ.
ತಮ್ಮ ಕರ್ತವ್ಯದಲ್ಲಿ ನಿರತರಾಗಿರೋ ಒಬ್ರು ಪೊಲೀಸ್ ಅವರನ್ನ ಮಾತಾಡ್ಸೋಣ ಇವತ್ತಿನ ವಿಡಿಯೋದಲ್ಲಿ. ಹಾಗೆ ಮೆಜೆಸ್ಟಿಕ್ ಬಗ್ಗೆ ಅವರ ಅಭಿಪ್ರಾಯವನ್ನ ತಿಳ್ಕೊಳ್ಳೋಣ ಬನ್ನಿ.
ನಮಸ್ತೆ ಸರ್,
ನಮಸ್ತೆ ಮೇಡಮ್.
ನೀವು ಈ ಮೆಜೆಸ್ಟಿಕ್ ಏರಿಯಾದಲ್ಲಿ ಎಷ್ಟು ವರ್ಷದಿಂದ ಡ್ಯೂಟಿ ಮೇಲಿದ್ದೀರಾ?
ಇವಾಗ ನಾವು ಒಂದು ವರ್ಷ ಆಯ್ತು ಇಷ್ಟು ಹಚ್ಚಿದ್ರಿ.
ಹ್ಮ್
ಇಲ್ಲಿ ಡ್ಯೂಟಿ ಮಾಡ್ತೇವೆ, ಹೋಮ್ ಗಾರ್ಡ್ಸ್ ಪೊಲೀಸ್ ಅಂತೇಳಿ.
ಹ್ಮ್ ಹಾ
ನಮ್ಮ ಡ್ಯೂಟಿ ಕಂಟಿನ್ಯೂಸ್ ಶಿಫ್ಟ್ ಮೇಲೆ ಡ್ಯೂಟಿ ಕೊಡ್ತಾರೆ. ಇಲ್ಲಿ ಫ್ಲವರ್ ಮ್ಯಾಗೆ, ಆಮೇಲೆ ತೆಳ ಡೌನು, ಬಸ್ ಸ್ಟಾಪು, ಪಾರ್ಕಿಂಗು ಹಿಂಗೆ ಈ ಥರ ಇರ್ತವೆ.
ಹ್ಮ್
ಇದು K C bus stop.
Okay.
ಆಮೇಲೆ ಇಲ್ಲಿ ಏನದು ಪ್ಲಾ ಟರ್ಮಿನಲ್ ಒನ್ ಅಂತೇಳಿ.
ಹಾ
ಆಮೇಲೆ ಈ ಕಡೆ ಬರುತ್ತೆ ಟರ್ಮಿನಲ್ ಟು.
ಹಾ
ಇದು B M T C bus stop.
Okay.
ಹಾಂ,
ಆ ಕಡೆ B M T C.
ಅದು B M T bus stop.
ಹಾ ಹಾ ಹಾ
ಇದು K S R T C. ಇದು ಇದು ಹೈದರಾಬಾದ್ ಬಸ್ ಸ್ಟಾಪ್ ಅದು ಬರುತ್ತೆ ಟರ್ಮಿನಲ್ ಒನ್ ಅಂತೇಳಿ.
ಹ್ಮ್ ಹ್ಮ್
ಈ ಕಡೆ ಹೋದ್ರೆ ಟರ್ಮಿನಲ್ ಟು, ಅದು ಇದು metro station, Majestic metro station ಅದು.
ಮೆಟ್ರೋ ಸ್ಟೇಷನ್ ಕನೆಕ್ಟಿವಿಟಿನಾ?
ಅದು ಮೆಜೆಸ್ಟಿಕ್ ಮೆಟ್ರೋ ಸ್ಟೇಷನ್ ಅದು ಬರುತ್ತೆ.
ಹಾ
ಆಚೆ ಹೋದ್ರೆ ಟರ್ಮಿನಲ್ ತ್ರೀ ಅಂತೇಳಿ ಬಸ್ ಸ್ಟಾಪ್ ಬರುತ್ತೆ, ಆಂಧ್ರ ಬಸ್ ಸ್ಟಾಪ್ ಅಂತೇಳಿ.
ಓಕೆ. ಆ, ಹೇಗೆ ಈ ಮೆಜೆಸ್ಟಿಕ್ ಏರಿಯಾದಲ್ಲಿ ತುಂಬಾ ಅಪರಾಧ ಆ ತರ ಏನಾದ್ರು?
ವಿಶೇಷ ಆ ಥರ ಏನು ಇರೋದಿಲ್ಲ.
ಹಾ
ಆದ್ರೂ ಇಲ್ಲಿ ಸಬ್ ಸಿಬ್ಬಂದಿಗಳು ಇರುತ್ತೆ, ಪೊಲೀ ಪೊಲೀಸರಾಗಲಿ, ಹೋಮ್ಗಾರ್ಡ್ಸ್ ಪೊಲೀಸರಾಗಲಿ, ಪಿ ಸಿ ಬಸ್ ಸ್ಟಾಪ್ದವರಾಗಲಿ, ಭದ್ರಕೋಟೆ ಸಿಬ್ಬಂದಿ ಇರುತ್ತಾರೆ. ಆದರೆ ಯಾರು ನೈಟ್ ಡ್ಯೂಟಿ ಇರ್ತಾರೆ, ಕಿರುಕುಳ ಇರುತ್ತೆ ಜಾಸ್ತಿ ಜಾಸ್ತಿ ಇರೋದು ವಿಶೇಷ.
ಹ್ಮ್ ನಿಮ್ದು ಡೇ ಡ್ಯೂಟಿನಾ?
ನಮ್ದು ಸೆಕೆಂಡ್ ಶಿಫ್ಟ್ ಬರುತ್ತೆ ಅಮ್ಮ.
ಹಾ
ಸೆಕೆಂಡ್ ಅಂದ್ರೆ ಎರಡು ಗಂಟೆ ಬರ್ತೀವಿ, ಸಾಯಂಕಾಲ ಹತ್ತು ಗಂಟೆ ಹೋಗ್ತೀವಿ.
ಆ ಅಂದ್ರೆ ಈ ಜನಸಾಮಾನ್ಯರಿಗೆ ಏನಿದೆ ಅಂದ್ರೆ ಆ ಮೆಜೆಸ್ಟಿಕ್ ಏರಿಯಾದಲ್ಲಿ ತುಂಬಾ ಕಳ್ಳರು ಇರ್ತಾರೆ, ಹಾಗೆ ಬೇರೆ ಬೇರೆ ಆ ಒಂದು ಆ ಚಟುವಟಿಕೆಗಳು ನಡೆಯತ್ತೆ ಅಂತ ಆ, ಎಲ್ರಿಗೂ ಗೊತ್ತಿರುವಂತಹ ವಿಷಯ.
ಹ್ಞೂ ಗೊತ್ತು, ಎಲ್ಲ ಗೊತ್ತಂತ ವಿಷಯ.
ಆ ಹಾಗಾಗಿ ಇಲ್ಲಿ ಸ್ವಲ್ಪ ಟಫ್ ಅಂತ ಹೇಳ್ತಾರೆ ಇಲ್ಲಿ ಮ್ಯಾನೇಜ್ ಮಾಡೋದು. ನಿಮ್ಗೆ ಅಭ್ಯಾಸ ಆಗ್ಬಿಟ್ಟಿದ್ಯಾ ಅಥವಾ ಯಾವ ತರ ಇರತ್ತೆ ದೈನಂದಿನ ಇಲ್ಲಿ ಒಂದು?
ಅದೇ ಇವಾಗ ಕಂಟಿನ್ಯೂ ದುಡ್ಡು ಇಲ್ಲಿ ಮಾಡ್ತೇವೆ. ಔಟ್ ಆಫ್ ಸ್ಟೇಟ್ದಿಂದ ಜನ ಬರ್ತಾರ ಹೋಗ್ತಾರ ಕಂಟಿನ್ಯೂ. ಇವಾಗ ಏನೈತಿ ಇಲ್ಲಿ ಆ ಥರ ಇರುತ್ತೆ ಇಲ್ಲ ಅನ್ನೋದು ಆಗಲ್ಲ. ಬಟ್ ಅವರು ನೋಡೋ ಕರ್ತವ್ಯ ನಮ್ದು ಡ್ಯೂಟಿ ಮಾಡ್ಲೇಬೇಕು ನಾವು. ಇವಾಗ ಕಂಟಿನ್ಯೂ ಈ ತರ ಮಾಡ್ತಾರಂತ ಹೇಳಕ್ ಆಗಲ್ಲ. ಕೆಲವೊಬ್ರು ಮಾಡ್ತಾರೆ, ಕೆಲವೊಬ್ರು ಮಾಡಲ್ಲ. ಬಟ್ ನಮ್ ಕಣ್ಣಿಗೆ ಬಿದ್ದರೆ ಮಾತ್ರ ನಾವು ಅದನ್ನ ಪೊಲೀಸರಿಗೆ, ಮೇಲಾಧಿಕಾರಿಗಳು ತಿಳಿಸ್ತೀವಿ. ಇನ್ನು ಆ ಥರ ಕಂಡು ಬಂದ್ರೆ ಕೊಟ್ಟೆ ಕೊಡ್ತೀವಿ, ಕೊಡ್ಲೇಬೇಕು.
ಅವ್ರಿಗೆ ಶಿಕ್ಷೆ ಕೊಟ್ಟೆ ಕೊಡ್ತೀರಾ? ಆ, ತುಂಬಾ ಡೈಲಿ ಡೈಲಿ ಗಲಾಟೆಗಳಾಗತ್ತಾ ಇಲ್ಲಿ?
ಅದು ಡೈಲಿನೇ ಆಗಲ್ಲ, ಆಲ್ಮೋಸ್ಟ್ ಆಲ್ ಕಂಟಿನ್ಯೂ ಅಂತ ವಿಶೇಷ ಇರುದಿಲ್ಲ. ಇಲ್ಲಿ ಕಿರಿಕಂತೆ ಮಾಡಿಸ್ಕೊಡಲ್ಲ ನಾವು, ಯಾರು ಭೀ ಮಾಡಿಸ್ಕೊಡಲ್ಲ. ಇಲ್ಲಿ ಮಾಡಿದ್ರೆ ಭೀ ಅವ್ರಿಗೆ ಹೋಗಿ ಮೇಲಾಧಿಕಾರಿಗಳು ತಿಳಿಸ್ಕೊಂಡು ಹ್ಯಾಂಡ್ ಓವರ್ ಮಾಡ್ತೀವಿ ಅಷ್ಟೇ.
ಆ, ತುಂಬಾ ಪಿಕ್ ಪಾಕೆಟ್ ಎಲ್ಲ ನಡೆಯತ್ತೆ ಅಂತ ಹೇಳ್ತಾರೆ, ಹೌದಾ?
ಅದು ಅಂದ್ರೆ ನಡೀತಂದ್ರೆ ಜನ ಎಲ್ಲಿ ಜಾಸ್ತಿ ಇರ್ತಾರ ಅಲ್ಲಿ ಮಾತ್ರ ಆಗುತ್ತೆ, ಜನ ಜಾಸ್ತಿ ಇದ್ದಲ್ಲಿ ಆಗೋದಿಲ್ಲ. ಹ್ಮ್ ಅದ ಮಾಡ್ತಾರಂತ ನಾವು ಮ- ಕಣ್ಣಿಗೆ ನಮ್ಮ ಕಣ್ಣಿಗೆ ಬಿದ್ದರೆ ಮಾತ್ರ ನಾವು ಅದ್ರ ಇದು ಮಾಡ್ತೀವಿ ಅಷ್ಟೇ.
Okay, thank you sir.
Thank you.
ನೋಡಿದ್ರಲ್ಲ ಫ್ರೆಂಡ್ಸ್, ಮೆಜೆಸ್ಟಿಕ್ ಅನ್ನೋ ಹೆಸರು ಯಾಕೆ ಬಂತು, ಹಾಗೆ ಮೆಜೆಸ್ಟಿಕ್ಕನ್ನು ಯಾರು ನಿರ್ಮಾಣ ಮಾಡಿದ್ರು, ಮೆಜೆಸ್ಟಿಕ್ ಅನ್ನೋ ಏರಿಯಾದಲ್ಲಿ ಮೊದಲು ಏನಿತ್ತು ಅನ್ನೋದನ್ನೆಲ್ಲ ಈ ವಿಡಿಯೋದಲ್ಲಿ ನಾವು ತಿಳ್ಕೊಂಡ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಕೊಡಿ, ಸಪೋರ್ಟ್ ಮಾಡಿ, ಹಾಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಹೆಚ್ಚೆಚ್ಚು ಜನರಿಗೆ. ಯಾರಾದರೂ ಮೊದಲನೇ ಬಾರಿ ನನ್ನ ಚಾನಲನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮಗೆ ಸಿಗತ್ತೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಧನ್ಯವಾದಗಳು.